ಹದಿನೈದರಂದು ಇಂದಿರಾ ಗಾಂಧಿಯವರು ಕೆಂಪು ಕೋಟೆಯಿಂದ ರಾಷ್ಟ್ರವನ್ನ ಉದ್ದೇಶಿಸಿ ಮಾಡಿದ ಭಾಷಣ ಪ್ರಸಾರ ಆಗಲಿಲ್ಲ. ಆಗ ಮಹಿಷಿ ಸಮಿತಿಯ ವಿರುದ್ಧವೇ ನಾವು ಹೋರಾಟ ಮಾಡಿರೋದು ಉಂಟು. ಮಹಿಷಿ ಅವ್ರನ್ನ ಪದೇ ಪದೇ ನಾನು ಭೇಟಿಯಾಗ್ತಿದ್ದೆ.
ಸರ್, ಈಗ ಕನ್ನಡ ಬರ್ದೇ ಇರೋರ್ಗೆ ಕನ್ನಡ ಹೇಳ್ಕೊಡ್ತಿದ್ರಿ. ಆಗ ಕನ್ನಡ ಬರ್ದೇ ಇರೋರು ನಿಮ್ಮ ಹತ್ರ ಬಂದು ಏನಾದ್ರು ಸರ್ ನನಗೆ ಖುಷಿ ಆಗ್ತಿದೆ ಕನ್ನಡ ಕಲ್ತು ಅಂತ ಏನಾದ್ರು ಅಪ್ರಿಸಿಯೇಷನ್ ಮಾತುಗಳೇನಾದ್ರು ಬರ್ತಿತ್ತಾ? ಅಥವಾ ಕಲ್ತವ್ರು ಇನ್ನ ನಿಮ್ ಜೊತೆಗೆ ಏನಾದ್ರು ಒಡನಾಟ ಇದೆಯಾ?
ಕಲಿತವರು ಎಷ್ಟರ ಮಟ್ಟಿಗೆ ಪ್ರಭಾವಕ್ಕೆ ಒಳಗಾಗ್ತಿದ್ರು ಅಂದ್ರೆ ಮತ್ತಷ್ಟು ಕಲೀಲಿಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾವ, ಜಾಣ, ರತ್ನ ಪರೀಕ್ಷೆಗಳನ್ನು ತಗೊಂಡಿದ್ದಾರೆ. ಆಮೇಲೆ ಆ ಬರವಣಿಗೆಯನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ ಮತ್ತು ಅವರ ಸಂಪರ್ಕಕ್ಕೆ ಬರುವಂತಹ ಆ ಜನರನ್ನ ಪ್ರೇರೇಪಿಸಿದ್ದಾರೆ. ಕನ್ನಡ ಕಲಿಯೋದಿಕ್ಕೆ ತರಗತಿಗಳಿಗೆ ಕಲಿಸಿದ್ದಾರೆ. ಆ, ಅಂದ್ರೆ ತರಗತಿ ಕನ್ನಡ ಕಲೀಲಿಕ್ಕೆ ತರಗತಿಗಳಿಗೆ ಕಳಿಸಿದ್ದಾರೆ. ಅಂದ್ರೆ ಒಂದು ಕೃತಜ್ಞತಾ ಭಾವ ಇದೆ. ಆ ನನ್ನ ಜೀವನದ ಸಾರ್ಥಕತೆ ಏನು ಅಂದ್ರೆ, ನಾನು ಸಾಮಾನ್ಯರಿಂದ ಹಿಡಿದು ಯಾರಿಗೆ ಕನ್ನಡವನ್ನ ಕಲಿಸಿದ್ರು ಕೂಡ ಅವರು ಆ ತುಂಬಾ ಪ್ರೀತಿಯಿಂದ ಅದನ್ನ ಸ್ವೀಕರಿಸಿದ್ದಾರೆ, ತುಂಬಾ ಗೌರವದಿಂದ ಆ ನನ್ನನ್ನ ನಡ್ಸ್ಕೊಂಡಿದ್ದಾರೆ. ಮತ್ತೆ ಕಲಿಸುವಾಗ ಮಾತ್ರ ನಾನು ತುಂಬಾ ಆ ಕ್ರಿಯಾಶೀಲ ಬೋಧಕನಾಗಿದ್ರು ಕೂಡ ತುಂಬಾ ಸ್ಟ್ರಿಕ್ಟ್ ಅಂತ ಹೇಳ್ತಾರಲ್ಲ ಹಾಗೆ, ಆ ಬಿಡೋದಿಲ್ಲ ಅವರನ್ನ, ಕಲೀಲೇಬೇಕು, ಹೀಗೆ ಕಲಿಬೇಕು. ಆದ್ರೆ ಹೇಗೆ ಕಲಿಸ್ಬೇಕು ಅಂತ ನನಗೆ ಗೊತ್ತಿದೆ. ಅದು ಆರಂಭದಲ್ಲಿ ಅವರಿಗೆ ಇರಿಸು ಮುರುಸು ಉಂಟಾದ್ರೂ ಕೂಡ ಆಮೇಲೆ ಗೊತ್ತಾಗತ್ತೆ ಹೀಗೆ ಆ ಇದ್ದಿದ್ದು ಸರಿ ಅಂತ. ನಾನು ಆಡಳಿತ ಕನ್ನಡ ಕಾರ್ಯಶಿಬಿರಗಳನ್ನ ನಡೆಸಿದೆ. ಆಡಳಿತದಲ್ಲಿ ಕನ್ನಡವನ್ನ ಕಲಿಸ್ಬೇಕು ಅನ್ನೋದಕ್ಕೆ ಆ ನಾನು ಆಡಳಿತ ಕನ್ನಡ ಕಾರ್ಯಶಿಬಿರಗಳನ್ನು ನಡೆಸಿದೆ, ಇದೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ. ಅಲ್ಲಿ ಕನ್ನಡ ಬರುವವರಿಗೆ ಆಡಳಿತ ಕನ್ನಡವನ್ನ ಕಲಿಸುವಂಥದ್ದು, ಕನ್ನಡ ಬಾರದವ್ರಿಗೆಲ್ಲ. ಅಂದ್ರೆ ಕನ್ನಡ ಬರುತ್ತೆ ಅವ್ರಿಗೆ, ಆಡಳಿತದಲ್ಲಿ ಒಂದು ಟಿಪ್ಪಣಿ ಮಾಡೋದು ಹೇಗೆ, ಪತ್ರ ಬರೆಯುವಂಥದ್ದು ಹೇಗೆ, ಭಾಷಾಂತರ ಮಾಡುವಂಥದ್ದು ಹೇಗೆ, ಈ ವಿಚಾರಗಳನ್ನ ಅವರಿಗೆ ಮನದಟ್ಟು ಮಾಡಿಕೊಡುವಂತಹ ಒಂದು ಆ ತರಬೇತಿ ಇದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ. ಮೊದಲು ಹತ್ತು ದಿನ ಇತ್ತು, ಆಮೇಲೆ ಒಂದು ವಾರದ ಆ ತರಬೇತಿ ಅವರು ಅದನ್ನ ನಿಗದಿ ಮಾಡಿದ್ರು. ಅಲ್ಲಿ ನಾನು ನೂರ ಇಪ್ಪತ್ತು ತಂಡಗಳಿಗೆ ಆ ಶಿಬಿರ ನಿರ್ದೇಶಕನಾಗಿದ್ದೇನೆ. ಅಂದ್ರೆ ಕೋರ್ಸ್ ಡೈರೆಕ್ಟರ್ ಆಗಿ ನಾನು ಆ ನೂರ ಇಪ್ಪತ್ತು ಶಿಬಿರಗಳನ್ನ ನಡೆಸಿದ್ದೇನೆ. ಅಂದ್ರೆ ಒಂದು ದಾಖಲೆ ಸರ್ಕಾರದ ಮಟ್ಟದಲ್ಲಿ ಅದೊಂದು ದಾಖಲೆ. ಯಾಕೆ ಅಷ್ಟು ನಡೆಸ್ಬೇಕಾಯ್ತು ಅಂದ್ರೆ ನನಗಿದ್ದಂತಹ ಅಪಾರವಾದ ಜನಪ್ರಿಯತೆ, ಆ ಜನಪ್ರಿಯತೆಯನ್ನ ರೂಪಿಸ್ಕೊಂಡಿದ್ದು ವಿಷಯ ನನಗೆ ಗೊತ್ತಿತ್ತು, ಅದನ್ನ ಅಭಿವ್ಯಕ್ತಿಸುವ ಸಂವಹನ ಮಾಡುವಂತಹ ಕಲೆಗಾರಿಕೆನೂ ನನ್ನಲ್ಲಿ ಇತ್ತು. ಜೊತೆಗೆ ಹತ್ತು ಗಂಟೆಯಿಂದ ಐದು ಗಂಟೆಯವರೆಗೆ ಆ ಶಿಬಿರ, ಮಧ್ಯೆ ಸ್ವಲ್ಪ ಹೊತ್ತು ಊಟದ ವಿರಾಮ. ನನ್ನ ತರಗತಿಗೆ ನಮ್ಮ ಸರ್ಕಾರಿ ಅಧಿಕಾರಿಗಳು ಅಥವಾ ಸಿಬ್ಬಂದಿ ಬರಬೇಕು ಅಂದ್ರೆ ಐದು ನಿಮಿಷ ಮುಂಚಿತವಾಗಿ ಬರಬೇಕು, ತಡವಾಗಿ ಅಲ್ಲ. ಯಾವುದೇ ಕಾರಣಕ್ಕೂ ಕೂಡ ಅವರು ಆ ತಡವಾಗಿ ಬರಬಾರದು. ತಮ್ಮ ಹಾಜರಾತಿ ವಹಿಯಲ್ಲಿ ಆ ತಮ್ಮ ಹೆಸರನ್ನ ನಮೂದು ಮಾಡಿ ಆಮೇಲೆ ಶಿಬಿರ ಆ ಶಿಬಿರಕ್ಕೆ ಹಾಜರಾಗಬೇಕಾಯಿತು. ಅಂದ್ರೆ ಒಂದು ನಿಮಿಷ ಮುಂಚೆಯೇ ನಾನು ಅವರ ಕ್ಷಮೆಯನ್ನ ಕೋರಿ ತರಗತಿ ಪ್ರಾರಂಭ ಮಾಡ್ತಿದ್ದೆ. ನಾನು ತಡವಾಗಿ ಬಂದಿದ್ದೇನೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿದ ಪ್ರಸಂಗವೇ ಇಲ್ಲ, ನಿದರ್ಶನವೇ ಇಲ್ಲ. ಒಂದು ನಿಮಿಷ ಮುಂಚೆನೆ ನಾನು ಆರಂಭ ಮಾಡ್ತಾ ಇದ್ದೆ. ಹಾಗಾಗಿ ಮೊದಲ ದಿನವೇ ಅವರು ಗೊತ್ತಾಗೋಗ್ತಿತ್ತು, ಮುಂದಿನ ಒಂದು ವಾರ ನಮ್ಮ ಭವಿಷ್ಯ ಏನು, ಹೀಗೆ ಇರಬೇಕು ಅಂತ. ಊಟದ ವಿರಾಮದಲ್ಲಿ ಊಟ ಮಾಡ್ಬೋದು, ಚಹಾ ವಿರಾಮ ಇರ್ತಾ ಇತ್ತು, ಕಾಫಿ ವಿರಾಮ ಇರ್ತಾ ಇತ್ತು. ಅಲ್ಲಿ ಹದಿನೈದು ನಿಮಿಷ ವಿರಾಮ ಇದ್ದರೆ ಚಹಾ ವಿರಾಮ ಹದಿನಾಲ್ಕು ನಿಮಿಷ ಮಾತ್ರ ಬಳಸ್ಕೊಂಡು ಒಂದು ನಿಮಿಷ ಮೊದಲೇ ಬರಬೇಕು. ಸೊ ಎಲ್ಲರೂ ಓಡಿ ಓಡಿ ಬರ್ತಾ ಇದ್ರು. ಬೇರೆ ಊರುಗಳಲ್ಲಿ ನಾನು ಮಾಡಿದಾಗ ಆ ಗೆಜೆಟೆಡ್ ಅಧಿಕಾರಿಗಳು ಅಂದ್ರೆ ಪತ್ರಾಂಕಿತ ಅಧಿಕಾರಿಗಳು ಕೂಡ ರಸ್ತೆಯಲ್ಲಿ ತಡ ಆಯ್ತು ಅಂತ ಓಡಿ ಬರ್ತಾ ಇದ್ದದ್ದುಂಟು. ಆಯಾ ಊರುಗಳಲ್ಲಿ ಪತ್ರಕರ್ತರು, ಉಪನ್ಯಾಸಕರು ನನ್ನ ಬೋಧನಾ ಶೈಲಿಯನ್ನು ಮೆಚ್ಚಿ ಆ ನಾನು ಸಂವಹನಿಸುವ ಧಾಟಿಯನ್ನ ಅರ್ಥಕೊಳ್ಳೋದಕ್ಕೆ ತರಗತಿಗಳಿಗೆ ಹಾಜರಾಗ್ತಾ ಇದ್ರು. ಅಂದ್ರೆ ಕನ್ನಡ ಅನ್ನೋದಕ್ಕೆ ಅಷ್ಟು ಆಕರ್ಷಣೆ ಇದೆ. ಆ ಆಕರ್ಷಣೆಯನ್ನ ತುಂಬುವಂತಹ ಸಾಮರ್ಥ್ಯ ನಮ್ಮಲ್ಲಿ ಆ, ಇರಬೇಕು.
ಸರ್, ಈಗ ಒಂದೊಂದೇ ಚಳುವಳಿಗಳ ಬಗ್ಗೆ, ಅಂದ್ರೆ ನೀವು ಮಾಡಿದಂತಹ ಹೋರಾಟದ ಚಳುವಳಿಗಳ ಬಗ್ಗೆ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಅದ್ರ ಬಗ್ಗೆ ನಿಮಗೆ ನಿಮಗೆ ನೆನಪಾಗುವಂತಹ ಕೆಲವೊಂದು ವಿಚಾರಗಳು, ನಿಮಗೆ ಅದ್ ಅದರಿಂದ ಒಂದು ಪ್ರೇರೇಪಣೆ ಕೊಟ್ಟು ಪಡೆದಂತದ್ದು, ನೀವು ಆ ಹೋರಾಟಕ್ಕೆ ಧುಮುಕಿದಂತದ್ದು, ಅದ್ರ ಬಗ್ಗೆ ಒಂದು ವಿವರಣೆ ಕೊಡ್ತಾ ಹೋಗಿ. ಕನ್ನಡಿಗರಿಗೆ ಉದ್ಯೋಗ ಚಳುವಳಿ ಅದು ಪ್ರಾರಂಭ ಆಗಿದ್ ಹೇಗೆ?
ಗೋಕಾಕ್ ವರದಿಯ ಆಶಯವನ್ನ ಈಡೇರಿಸೋದಕ್ಕೆ ಸರ್ಕಾರ ಒಪ್ಕೊಳ್ತು. ಅಂದ್ರೆ ನಮ್ಮ ಚಳವಳಿಗೆ ಮಣಿಯಿತು. ಆಮೇಲೆ ನಮ್ಮ ಸಾಹಿತಿಗಳ ಕಲಾವಿದರ ಬಳಗ, ಅದರ ನೇತೃತ್ವವನ್ನ ವಹಿಸಿದಂಥವರು doctor M Chidananda Murthy, doctor P V Narayana ಅವರು. ನಾವೆಲ್ಲ ಸೇರ್ಕೊಂಡು ಏನ್ ಮಾಡಿದ್ವಿ ಅಂದ್ರೆ, ಗೋಕಾಕ್ ಸಮಿತಿಯ ಹಾಗೆ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ ಅಂದ್ರೆ ಕೇಂದ್ರೋದ್ಯಮದಲ್ಲಿ ಗೋಕಾಕ್ ಚಳವಳಿಗೆ ಸರ್ಕಾರ ಮಣದಿತ್ತು. ಇದೇ ಅವಕಾಶವನ್ನ ಬಳಸ್ಕೊಂಡು ಕರ್ನಾಟಕದ ಕೇಂದ್ರೋದ್ಯಮಗಳಲ್ಲಿ, ಬ್ಯಾಂಕುಗಳಲ್ಲಿ ಕನ್ನಡಿಗರಿಗೆ ಆ ಉದ್ಯೋಗ ಸಿಗ್ತಾ ಇರಲಿಲ್ಲ. ಕನ್ನಡಿಗರ ಪ್ರಮಾಣ ತುಂಬಾ ಕಡಿಮೆ ಇರ್ತಾ ಇತ್ತು. ಹಾಗಾಗಿ ಈ ವಿಚಾರ ನಿಜಕ್ಕೂ ಈ ಆಲೋಚನೆ ಇದೆಯಲ್ಲ, ಕಡಿಮೆನ ಜಾಸ್ತಿನ ಏನು ಅಂತ, ಅದನ್ನ ಅಧ್ಯಯನ ಮಾಡಲಿಕ್ಕೆ ಒಂದು ಉನ್ನತ ಮಟ್ಟದ ಸಮಿತಿಯನ್ನ, ಅಂದ್ರೆ ಹೈ ಪವರ್ ಕಮಿಟಿಯನ್ನ ಸರ್ಕಾರ ರಚಿಸಬೇಕು. ಆ ಸಮಿತಿಯನ್ನ ರಚಿಸಿದ ಮೇಲೆ ಅದರ ಶಿಫಾರಸುಗಳನ್ನ ಅನುಷ್ಠಾನ ಮಾಡಬೇಕು ಅಂತ ನಾವು ಬಯಸಿದ್ವಿ. ಅದಕ್ಕಾಗಿ ಸರ್ಕಾರ ಮಾರ್ಗರೆಟ್ ಆಳ್ವಾ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ನೇಮಕ ಮಾಡ್ತು. ಮಾರ್ಗರೆಟ್ ಆಳ್ವಾ ಅವರು ಅದರ ಅಧ್ಯಕ್ಷ ಆಗ್ಲಿಕ್ಕೆ ಒಪ್ಕೊಳ್ಳಿಲ್ಲ. ಆಮೇಲೆ ಆಗ ಸಂಸದರಾಗಿದ್ದ ಸರೋಜಿನಿ ಮಹಿಷಿ ಅವರನ್ನ ಕೇಳ್ಕೊಂಡ್ವಿ, ಆ ಸರ್ಕಾರ ಕೇಳ್ಕೊಳ್ತು. ಸರೋಜಿನಿ ಮಹಿಷಿ ಅವರ ಅಧ್ಯಕ್ಷತೆಯಲ್ಲಿ ಆ ಮಹಿಷಿ ಸಮಿತಿ ಆ ಕಾರ್ಯಾರಂಭ ಮಾಡ್ತು. ಮೂರು ವರ್ಷಗಳ ಕಾಲ ಅದು ಕಾರ್ಯಾರಂಭ ಮಾಡಿದ ಮೇಲೆ ಮೂರು ವರ್ಷಗಳ ಕಾಲ ಅಧ್ಯಯನ ಮಾಡಿ ಸರ್ಕಾರದ ಕೇಂದ್ರೋದ್ಯಮಗಳಲ್ಲಿ, ಬ್ಯಾಂಕುಗಳಲ್ಲಿ, ಖಾಸಗಿ ಕಾರ್ಖಾನೆಗಳಲ್ಲಿ ಕನ್ನಡಿಗರಿಗೆ ಎಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ, ಅವರ ನೇಮಕಾತಿ ಹೇಗೆ ಹಿಂದಕ್ಕೆ ಬೀಳ್ತಾ ಇದೆ, ಅದಕ್ಕೆ ಕಾರಣಗಳೇನು, ಇದನ್ನ ಪರಿಹರಿಸುವ ವಿಧಾನಗಳೇನು ಅನ್ನೋದನ್ನ ಅದು ಅಧ್ಯಯನ ಮಾಡ್ತು. ಕೇಂದ್ರೋದ್ಯಮಗಳ ಜೊತೆಗೆ ರಾಜ್ಯದ ಉದ್ದಿಮೆಗಳಲ್ಲೂ ಕೂಡ ಕನ್ನಡಿಗರಿಗೆ ಆಗ್ತಾ ಇದ್ದಂತಹ ಅನ್ಯಾಯಗಳನ್ನ ಅದು ಪಟ್ಟಿ ಮಾಡ್ತು. ಐವತ್ತು ಎಂಟು ಅಂಶಗಳನ್ನ ಅದು ಆ ತನ್ನ ಶಿಫಾರಸ್ನಲ್ಲಿ ನೀಡ್ತು. ಮೂರು ವರ್ಷ ಅವರು ಅಧ್ಯಯನ ಮಾಡಿ ಐವತ್ತು ಎಂಟು ಅಂಶಗಳ ಶಿಫಾರ ಶಿಫಾರಸುಗಳನ್ನು ಕೊಟ್ಟರು. ಆ ಐವತ್ತೆಂಟು ಅಂಶಗಳಲ್ಲಿ ನಲವತ್ನಾಲ್ಕು ಅಂಶಗಳು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ಇನ್ನ ಹನ್ನೆರಡು ಅಂಶಗಳು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ಈ ಅಂಶಗಳನ್ನ ಜಾರಿಗೆ ಮಾಡಬೇಕು ಅಂತ ಹೇಳಿ ನಾವು ಹೋರಾಟ ಮಾಡಿದ್ವಿ. ರಾಜ್ಯ ಸರ್ಕಾರ ಅದನ್ನ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಗೆಜೆಟ್ ಅಲ್ಲಿ ಪ್ರಕಟಿಸ್ತು. ಏಳು ಇಲಾಖೆಗಳಿಗೆ ಅದರ ಅನುಷ್ಠಾನದ ಜವಾಬ್ದಾರಿಯನ್ನ ವಹಿಸ್ತು. ಆದ್ರೂ ಕೂಡ ಅದು ಸಮರ್ಪಕವಾಗಿ ಜಾರಿ ಆಗದೆ ಇರೋದ್ರಿಂದ ಆಡಳಿತ ಕನ್ನಡದ ಉಸ್ತುವಾರಿಯನ್ನ ನೋಡ್ಕೊಳ್ಳಿಕ್ಕೆ, ಅದನ್ನ ಗಮನಿಸ್ಲಿಕ್ಕೆ ಒಂದು ಆ ಕನ್ನಡ ಆ ಅಭಿವೃದ್ಧಿ ಪ್ರಾಧಿಕಾರವನ್ನ, ಅಂದ್ರೆ ಕನ್ನಡದ ಅನುಷ್ಠಾನ ಮಂಡಳಿಯನ್ನ ಸರ್ಕಾರ ಆ ನೇಮಿಸಿತ್ತು. ಕನ್ನಡ ಕಾವಲು ಸಮಿತಿ ಅಂತ ಕರೀತಾ ಇದ್ರು. ಆ ಕನ್ನಡ ಕನ್ನಡ ಕಾವಲು ಸಮಿತಿ ಹಾಗೆ ಆ ಮಹಿಷಿ ವರದಿಯ ಶಿಫಾರಸುಗಳನ್ನ ಜಾರಿ ಮಾಡೋದಕ್ಕೆ ಒಂದು ಸಮಿತಿಯನ್ನ ನೇಮಕ ಮಾಡ್ಕೋಬೇಕು ಅಂತ ಆ ಸರ್ಕಾರ ಅಂತ ಕೇಳಿದ್ವಿ. ಸರ್ಕಾರ ಅಂದ್ರೆ ವೀರೇಂದ್ರ ಪಾಟೀಲ್ ಸರ್ಕಾರ ಇತ್ತು. ಇದೇ ಒಂದು ಅದೇ ಒಂದು ಅಂತ ಬೇಡ, ಎರಡೂ ಸೇರಿಸಿ ಒಂದೇ ಮಾಡೋಣ ಅಂತ ಹೇಳಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ಮಾಡಿ ಆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಆಡಳಿತದಲ್ಲಿ ಕನ್ನಡದ ಅನುಷ್ಠಾನವನ್ನ ಪರಿಶೀಲಿಸುವಂಥದ್ದು ಮತ್ತು ಹಾಗೆ ಆ ಮಹಿಷಿ ವರದಿಯ ಅನುಷ್ಠಾನವನ್ನು ಮಾಡೋದಕ್ಕೆ ಆ ಎರಡು ಆ ವಿಚಾರಗಳನ್ನ ಒಂದೇ ಮಂಡಳಿಯ ವ್ಯಾಪ್ತಿಗೆ, ಅಂದ್ರೆ ಪ್ರಾಧಿಕಾರದ ವ್ಯಾಪ್ತಿಗೆ ಆ ತಗೊಂಡ್ ಬಂತು. ಆಗ ಕನ್ನಡದ ಅನುಷ್ಠಾನ ಮಂಡಳಿ ಅಂತ ಮಾಡಿದ್ರು. ಆಮೇಲೆ ಬಂಗಾರಪ್ಪನವರ ಕಾಲದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ಆಯ್ತು. ಅಂದ್ರೆ ಈ ಮೂರು ವರ್ಷಗಳ ಕಾಲ ಅವರೇನು ಅಧ್ಯಯನಕ್ಕೆ ಸಮಯ ತಗೊಂಡ್ರು, ಆಗ ಮಹಿಷಿ ಸಮಿತಿಯ ವಿರುದ್ಧವೇ ನಾವು ಹೋರಾಟ ಮಾಡಿರೋದು ಉಂಟು. ಮಹಿಷಿ ಅವ್ರನ್ನ ಪದೇ ಪದೇ ನಾನು ಭೇಟಿ ಆಗ್ತಿದ್ದೆ, ಬೇಗನೆ ವರದಿ ಕೊಡಿ ಅಂತ ಇದ್ದೆ. ಅವರು ಕೊನೆ ದಿನ ವರದಿ ಸರ್ಕಾರಕ್ಕೆ, ರಾಮಕೃಷ್ಣ ಹೆಗಡೆ ಅವ್ರ ಸರ್ಕಾರ ಇತ್ತು, ರಾಮಕೃಷ್ಣ ಹೆಗಡೆ ಅವರಿಗೆ ತಮ್ಮ ವರದಿಯನ್ನ ಅವರು ಕೊಡುವಾಗ ನನ್ನನ್ನ ಕರೆದ್ರು. ಅವ್ರು ವರದಿ ಕೊಟ್ಟ ಮೇಲೆ ಬಂದು ನನ್ನನ್ನು ಕರೆದು ವಿಧಾನಸೌಧಕ್ಕೆ ಒಂದು ಕಾಫಿ ಕೊಟ್ಟು ಒಂದು ಪ್ರತಿಯನ್ನ ಕೊಟ್ಟರು. ಅಂದ್ರೆ ಮಹಿಷಿ ವರದಿಯ ಆ ಅನುಷ್ಠಾನ ಆಗ್ಬೇಕು, ಮಹಿಷಿ ವರದಿಯನ್ನ ನಾನು ಸರ್ಕಾರಕ್ಕೆ ಕೊಡಬೇಕು ಅಂತ ಇದ್ರಿ, ಮಹಿಷಿ ವರದಿಯನ್ನ ನಾನು ಇವಾಗ ಕೊಟ್ಟು ಆಗಿದೆ ಸರ್ಕಾರಕ್ಕೆ, ಅನುಷ್ಠಾನ ಮಾಡುವಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳಿ ಸರ್ಕಾರಕ್ಕೆ ಒಂದು ಪ್ರತಿ ಕೊಟ್ರೆ ಎರಡನೇ ಪ್ರತಿ ನನ್ನ ಕೈಗೆ ಕೊಟ್ಟು ಜವಾಬ್ದಾರಿಯನ್ನ ನನ್ನ ಹೆಗಲೇರಿಸಿದ್ರು. ಅಂದ್ರೆ ನನ್ನ ಬಗ್ಗೆ ಅಷ್ಟು ನಂಬಿಕೆ ಅವ್ರಿಗೆ ಇತ್ತು. ಈ ದೇಶದ ಕಾನೂನು ಸಚಿವರಾಗಿದ್ದವರು ಅವರು ಮೊದಲು ಮೊರಾರ್ಜಿ ದೇಸಾಯಿ ಸಂಪುಟದಲ್ಲಿ, ಆಮೇಲೆ ಅವರು ದೊಡ್ಡ ಆ ಭಾಷಾಂತರಕಾರರು, ಲೇಖಕಿಯವರು. ಅವರು ನನ್ನ ಕಾರ್ಯವಿಧಾನವನ್ನ ಮೆಚ್ಚಿಕೊಂಡದ್ದು ಕೂಡ ನನಗೆ ಈ ಸಂದರ್ಭದಲ್ಲಿ ನೆನಪಾಗುತ್ತೆ. ಕರ್ನಾಟಕದಲ್ಲಿ ಕನ್ನಡಕ್ಕೆ ಮೀಸಲಾದ ದೂರದರ್ಶನ ಇರಲಿಲ್ಲ. ಇಲ್ಲಿ ಐದು ದಿನಗಳ ಕಾಲ ತಮಿಳು ಕಾರ್ಯಕ್ರಮ ಪ್ರಸಾರ ಆಗ್ತಾ ಇತ್ತು, ಸೋಮವಾರದಿಂದ ಶುಕ್ರವಾರದವರೆಗೆ. ಶನಿವಾರ ಮತ್ತು ಭಾನುವಾರ ಮುಂಬೈ ಕಾರ್ಯಕ್ರಮಗಳನ್ನು, ಮರಾಠಿ ಕಾರ್ಯಕ್ರಮಗಳ ಮರುಪ್ರಸಾರ ಆಗ್ತಾ ಇತ್ತು. ಏನಾಯ್ತು, ಬೆಂಗಳೂರು ದೂರದರ್ಶನ ಒಂದು ರಿಲೇ ಕೇಂದ್ರ ಆಗ್ಬಿಡ್ತು, ಕನ್ನಡ ಇಲ್ಲ. ತಿಂಗಳಿಗೆ ಅರ್ಧ ಗಂಟೆ ಮಾತ್ರ ಚಲನಚಿತ್ರ ಗೀತೆಗಳನ್ನು ತೋರಿಸ್ತಾ ಇದ್ರು, ಎಲ್ಲ ಭಾಷೆ ತೋರಿಸ್ತಾ ಇದ್ರು. ಒಂದೊಂದು ವಾರ, ಒಂದೊಂದು ಮಂಗಳವಾರ ಒಂದೊಂದು ಭಾಷೆದು. ಅಂದ್ರೆ ಒಟ್ಟು ತಿಂಗಳಲ್ಲಿ ಮೂವತ್ತು ನಿಮಿಷ ಮಾತ್ರ ಕನ್ನಡ ಕಾರ್ಯಕ್ರಮ ಪ್ರಸಾರ ಆಗ್ತಾ ಇತ್ತು. ಹಾಗಾಗಿ ತುಂಬಾ ನೋವುಂಟಾಯ್ತು. ಕೇಂದ್ರ ಸರ್ಕಾರಕ್ಕೆ ಮನವಿಗಳನ್ನು ಕೊಟ್ವಿ, ಅದಕ್ಕೆ ಪುರಸ್ಕಾರ ಸಿಗ್ಲಿಲ್ಲ. ಹಾಗಾಗಿ ಕನ್ನಡಕ್ಕಾಗಿ ಸ್ವತಂತ್ರ ದೂರದರ್ಶನ ಕೇಂದ್ರ ಬೇಕು ಅಂತ ನಾವು ಹೋರಾಟಕ್ಕೆ ಇಳಿದ್ವಿ. ಸಾಹಿತಿಗಳ ಕಲಾವಿದರ ಬಳಗದ ನೇತೃತ್ವದಲ್ಲಿ ನಡೆದಂತಹ ಹೋರಾಟ ಆರಂಭದಲ್ಲಿ ಅದು ವಿಶ್ವೇಶ್ವರಯ್ಯ ಗೋಪುರದ ಮೇಲಿನ ಎರಡು ಮಹಡಿಗಳಲ್ಲಿ ಇತ್ತು. ಆಗ್ಲೇ ಆಗ ನಮ್ಮ ನಾವು ಮಾಡಿದ ಹೋರಾಟದ ಪ್ರತಿಫಲವಾಗಿ ನಲವತ್ತು ನಿಮಿಷಗಳ ಕಾರ್ಯಕ್ರಮ ನಮಗೆ ಸಿಕ್ತು. ಯಾವ ರೀತಿಯ ಹೋರಾಟ ಅಂದ್ರೆ ರೋಚಕವಾದದ್ದು, ಧೀರೋದ್ದಾತವಾದ ಹೋರಾಟ. ಅಲ್ಲಿ ದೂರದರ್ಶನ ಕೇಂದ್ರಕ್ಕೆ ಪೂರೈಕೆಯಾಗ್ತಾ ಇದ್ದಂತಹ ವಿದ್ಯುತ್ ಶಕ್ತಿಯ ಸಂ ಸಂಪರ್ಕವನ್ನ ತಪ್ಪಿಸಿದ್ವಿ. ಹಾಗಾಗಿ ಕಾರ್ಯಕ್ರಮಗಳ ಪ್ರಸಾರ ಆಗ್ಲಿಲ್ಲ. ಯಾವ ಕಾರ್ಯಕ್ರಮಗಳು? ಆ ಬೇರೆ ರಾಜ್ಯಗಳಿಂದ ಪ್ರಸಾರವಾಗ್ತಾ ಇದ್ದಂತಹ ಕಾರ್ಯಕ್ರಮ. ಆಮೇಲೆ ಅಲ್ಲಿಗೆ ವಿದ್ಯುತ್ ಸರಬರಾಜು ತಪ್ಪಿದ್ದೊಂದು, ಮೈಕ್ರೋವೇವ್ ಕೇಂದ್ರದಿಂದ ಸಂಪರ್ಕ ಇತ್ತು ಇಲ್ಲಿ ಬೆಂಗಳೂರಲ್ಲಿ, ಅದನ್ನ ತಪ್ಪಿಸಿದ್ದು ಒಂದು ಹಂತ. ಅದು ತಪ್ಪಿಸಿದ ಮೇಲೆ ಕೇಂದ್ರ ಸರ್ಕಾರ ಸ್ವಲ್ಪ ಎಚ್ಚೆತ್ಕೊಳ್ತು. ಮತ್ತೆ ನವೆಂಬರ್ ಒಂದನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಆ ವೇಮ್ಗಲ್ಗೆ ಆ ಹೋಗಿ ವಕ್ಲೇರಿಗೆ ಹೋಗಿ ಅಲ್ಲಿ ಆ ಪ್ರತಿ ಐವತ್ತು ಕಿಲೋಮೀಟರ್ಗಳಿಗೆ ಒಂದರಂತೆ ಆ ಮೈಕ್ರೋವೇವ್ ಕೇಂದ್ರ ಇತ್ತು. ಆ ಕೇಂದ್ರದ ಸಂಪರ್ಕವನ್ನ ಕಡಿತಗೊಳಿಸಿದ್ರಿಂದ ಇಡೀ ಆ ಬೆಂಗಳೂರು ದೂರದರ್ಶನದ ಕಾರ್ಯಕ್ರಮಗಳು ಪ್ರಸಾರ ಆಗಲಿಲ್ಲ. ಇಂದಿರಾ ಗಾಂಧಿಯವರು ಎಚ್ಚೆತ್ಕೊಂಡು ಇಲ್ಲ ಇವರಿಗೆ ಕಾರ್ಯಕ್ರಮಗಳು ಕೊಡಬೇಕು ಅಂತ ಮನಸ್ಸು ಮಾಡಿದ್ರು. ಒಟ್ಟು ಆಗಸ್ಟ್ ಹದಿನೈದಕ್ಕೆ ಅವರು ಆ ಮನಸ್ಸು ಮಾಡಿದ್ರು. ಆಗಸ್ಟ್ ಹದಿನೈದರಂದು ಇಂದಿರಾ ಗಾಂಧಿಯವರು ಕೆಂಪು ಕೋಟೆಯಿಂದ ರಾಷ್ಟ್ರವನ್ನ ಉದ್ದೇಶಿಸಿ ಮಾಡಿದ ಭಾಷಣ ಪ್ರಸಾರ ಆಗಲಿಲ್ಲ.